ಯಾವ ದಿನಾಂಕ ಹುಟ್ಟಿದವರು ಯಾವ ಲೋಹದ ನಾಣ್ಯದ ಸಂಬಂಧ ಹೊಂದಿರಬೇಕು? ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಇವರು ಲಕ್ಷ್ಮೀ ಗಣಪತಿ ಇರುವ ತಾಮ್ರದ ನಾಣ್ಯ ಜೇಬಿನಲ್ಲಿ ಯಾವಾಗಲೂ ಇರಬೇಕು. ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಇವರು ಬೆಳ್ಳಿಯ ನಾಣ್ಯ ಲಕ್ಷ್ಮೀ ಗಣಪತಿ ಇರುವ ಜೇಬಿನಲ್ಲಿ ಯಾವಾಗಲೂ ಇರಲೇಬೇಕು. ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಇವರು ಜೇಬಿನಲ್ಲಿ ಶ್ರೀಗಂಧದ ತುಂಡು ಯಾವಾಗಲೂ ಇರಲೇಬೇಕು. ನಾಲ್ಕು, ಹದಿಮೂರು, ಇಪ್ಪತ್ತೆರಡು ಇವರು ವಿದೇಶಿ ಹಣದ ಸಂಬಂಧ ಇರಬೇಕು. ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಇವರು ಐದು ಏಲಕ್ಕಿ ಪರ್ಸ್ನಲ್ಲಿ ಇಟ್ಟುಕೊಂಡಿರಲೇಬೇಕು. ಆರು, ಹದಿನೈದು, ಇಪ್ಪತ್ನಾಲ್ಕು ಇವರು ಒಂದು ಬಿಳಿ ಹತ್ತಿ ಹತ್ತರ ಬಳಕೆ ಮಾಡಲೇಬೇಕು. ಏಳು, ಹದಿನಾರು, ಇಪ್ಪತ್ತೈದು ಇವರು ಲಕ್ಷ್ಮೀ ಗಣಪತಿ ಡಾಲರ್ ಮಾಡಿಸಿ ಹಾಕಿಕೊಳ್ಳಬೇಕು. ಎಂಟು, ಹದಿನೇಳು, ಇಪ್ಪತ್ತಾರು ಇವರು ಎರಡು ಸ್ಪೂನ್ ಕರಿ ಎಳ್ಳು ಪರ್ಸ್ನಲ್ಲಿ ಇಟ್ಟುಕೊಳ್ಳಬೇಕು ಯಾವಾಗಲೂ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಇವರು ಕೆಂಪು ತೊಗರಿಬೇಳೆ ಒಂದು ಚಿಕ್ಕ ಪರ್ಸ್ನಲ್ಲಿ ಇಟ್ಟುಕೊಳ್ಳಬೇಕು. ನಾವು ಬಳಕೆ ಮಾಡುವ ವಸ್ತು ಮತ್ತು ನಾಣ್ಯಗಳು ಬೇರೆಯವರ ಕೈಬೆರಳು ತಾಗದಂತೆ ಕಾಪಾಡಿಕೊಳ್ಳಬೇಕು. ಒಳ್ಳೆಯದು ಆಗುತ್ತದೆ ಪ್ರೀತಿಯಿಂದ. ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು.